ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತು ಬೆಳಗ್ಗೆನೇ ಎದ್ದು ಬೇಗ ಬೇಗ ಎಲ್ಲ ಕೆಲಸ ಮಾಡಿ ರೆಡಿಯಾಗಿ ಹೊರಟಿದ್ದೀವಿ ಊರಿಗೆ. ಲಾಸ್ಟ್ ವ್ಲಾಗ್ ನೋಡಿದವ್ರು ಎಲ್ಲರಿಗೂ ಗೊತ್ತು ಈಗ ನಾವು ಹೊರಟಿರೋದು ಊರಿಗೆ ಅಂತ. ಅದಕ್ಕೂ ಮೊದಲು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಏಕಂತಂದರೆ ಶುಕ್ರವಾರ ಹೊರಡ್ತಾ ಇರೋದ್ರಿಂದ ಮನೆ ದೇವರಿಗೆ ಪ್ರತಿ ವರ್ಷ ನಾವು ಹೋಗ್ತಾನೆ ಇರ್ತೀವಿ. ಅಂದರೆ ಗಂಡು ದೇವ್ರಿಗೆ ಒಂದ್ಸರಿ, ಹೆಣ್ಣು ದೇವ್ರಿಗೆ ಒಂದ್ಸರಿ ಫ್ರೀ ಮಾಡಿಕೊಂಡು ದಸರಾ ರಜದಲ್ಲಿ ನಾವು ಹೋಗೋದು ಹಳೆಬೀಡಿಗೆ. ಬೇಸಿಗೆ ರಜದಲ್ಲಿ ಹೋಗೋದು ತಂದ್ರೆ ದೇವಿರಮ್ಮ ಅಂತ ನಮ್ಮ ಮನೆಯ ದೇವರು, ಹೆಣ್ಣು ದೇವರು, ಅಲ್ಲಿಗೆ ಹೋಗುವಂಥದ್ದು. ಹಾಗಾಗಿ ಹಿಂದಿನ ದಿನವೇ ಎಲ್ಲ ಕಂಪ್ಲೀಟ್ ಪ್ಯಾಕ್ ಮಾಡಿದ್ದಾಯಿತು. ರಾತ್ರಿ ಎಲ್ಲ ಏನಾದರೂ ಮರ್ತಿದ್ದೀನಾ, ಇನ್ನೇನಾದರೂ ತೊಗೋಬೇಕಾ, ಇನ್ನೇನಿದೆ ಅಂತೆಲ್ಲ ನೆನ್ಪು ಮಾಡಿಕೊಂಡು ಗಡಿಬಿಡಿಯಲ್ಲಿ ಪ್ಯಾಕಿಂಗ್ ಮಾಡ್ಕೊಂಡಿದ್ದಾಯಿತು. ಯಾಕಂದರೆ ಹೇಳ್ತಾ ಇರ್ತೀನಿ ನಿಮಗೆ, ನಾನು ಎಲ್ಲಾದರೂ ಹೊರಡಬೇಕು ಏನು ಅಂದರೆ ನನಗೆ ಯಾವುದೂ ಮುಂಚಿತವಾಗಿ ಗೊತ್ತೇ ಇರೋದಿಲ್ಲ. ಬಿಫೋರ್ ಒಂದು ಹೇಗೆ ಅಂದರೆ ನಾವು ಬೆಳಗ್ಗೆ ಹೊರಡೋದಂದರೆ ಹಿಂದಿನ ದಿನ ಗೊತ್ತಾಗುತ್ತೆ. ಲಾಸ್ಟ್ ವ್ಲಾಗಲ್ಲಿ ನೆನ್ನೆ ಶೇರ್ ಮಾಡಿದ್ದಕ್ಕೆ ಒಬ್ಬರು ಹೇಳಿದರು, ನೀವು ಈ ಥರ ಹೇಳಿದರೆ ನಾವು ಬರಲ್ಲ ಅಂತ ಹೇಳಿ ಸುಷ್ಮಾ ಅಂತ. ನನ್ನ ಕಮೆಂಟ್ಸ್ನ ನೋಡಿದೆ, ನಾನು ಏನಾದರೂ ಆ ಥರ ಹೇಳಿದರೆ ಆಯಿತು ಬೇಡ ಬಿಡು ಅಂತ ನನ್ನ ಬಿಟ್ಟು ಹೋಗ್ತಾ ಇರ್ತಾರೆ ಅಷ್ಟೇ. ನಮ್ಮನೇಲಿ ನಾವೆಲ್ಲ ತಲೆಗೆ ಹಾಕ್ಕೊಳ್ಳೋದಿಲ್ಲ. ಇದೆಲ್ಲ ಸ್ಟಾರ್ಟಿಂಗಿಂದನೇ ನಾನು ಹೇಳ್ಕೊಂಬಂದಿದ್ದಿದ್ರೆ ಮೇ ಬಿ ಅವ್ರಿಗೆ ಗೊತ್ತಾಗ್ತಿತ್ತೇನೋ. ಆಗಿಂದ ಅವರಿಗೆ ನಾನು ಅಡ್ಜಸ್ಟ್ ಆಗ್ತಾ ಬಂದೆ ಹೊರತು ನನಗೆ ಅವರು ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ. ಯಾಕಂದರೆ ನನ್ನ ಒಂದು ಥಿಂಕಿಂಗ್ ಅವರ ಒಂದು ಥಿಂಕಿಂಗ್ ತುಂಬಾ ಡಿಫ್ರೆನ್ಸ್ ಇರುತ್ತೆ. ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಸೋಲೋದು ಜಾಸ್ತಿ, ನನ್ನ ಗುಣನೇ ಸ್ವಭಾವನೇ ಅಷ್ಟು ಅನಿಸುತ್ತೆ. ನನಗೆ ಯಾರಿಗೂ ಬೇಜಾರು ಮಾಡೋಕ್ಕೆ ನೋವು ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ನನಗೆ ನೋವಾದರೂ ಪರವಾಗಿಲ್ಲ, ಬೇರೆಯವ್ರಿಗೆ ನೋವಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಯಾವಾಗಲೂ ಸೋಲ್ತಾನೇ ಇರ್ತೀನಿ. ಬಟ್ ಎಲ್ಲೋ ಒಂದು ಕಡೆ ಅವರು ಒಂದೊಂದು ಸರಿ ಅರ್ಥ ಮಾಡ್ಕೋಬೇಕು, ದಿಢೀರ್ ದಿಢೀರ್ ಅಂದರೆ ಹೇಗೆ ಹೋಗೋದಕ್ಕೆ ಸಾಧ್ಯ ಅಂತ. ಈ ಒಂದು ವಿಚಾರಕ್ಕೆ ನೆನ್ನೆ ಸ್ವಲ್ಪ ನಾನು ಅವ್ರ ಮೇಲೆ ಕೋಪ ಮಾಡ್ಕೊಂಡಿದ್ದೆ. ಆ ಕೋಪಕ್ಕೆ ಅವ್ರನ್ನ ಮಾತಾಡಿಸ್ತಾ ಇರಲಿಲ್ಲ. ಬೆಳಗ್ಗೆ ನನ್ನ ಪಾಡು ನಾನು ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಸ್ನಾನ ಮಾಡಿ ಮನೇಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಈಗ ಹೊರಟ್ವಿ. ಅಂದರೆ ಬೆಂಗಳೂರು ಟು ಮೈಸೂರು ರೋಡಲ್ಲಿ ಹೋಗ್ತಾ ಇದ್ದೀವಿ. ಯಾವಾಗಲೂ ಬೆಂಗಳೂರು ಟು ಹಾಸನ ಹೈವೇಯಲ್ಲಿ ಹೋಗ್ತಾ ಇದ್ವಿ. ಬಟ್ ಇವತ್ತು ದೇವ್ರಿಗೆ ಹೋಗೋದ್ರಿಂದ ಮೈಸೂರಿಂದ ಶ್ರೀರಂಗಪಟ್ಟಣ ಆ ರೋಡಲ್ಲಿ ತಂದರೆ ದೇವಿರಮ್ಮ ಅಂತ ನಮ್ಮ ಮನೆ ದೇವ್ರು ಬರೋವಂಥದ್ದು, ಆ ಕಡೆ ಹೋಗಬೇಕು. ಈ ರೋಡಲ್ಲಿ ಹೋದರೆ ಹತ್ರ ಆಗುತ್ತೆ ಅನ್ನೋದು ನಮ್ಮ ಮನೆಯವರು. ಹಾಗಾಗಿ ಬೆಂಗಳೂರು ಟು ಮೈಸೂರು ರೋಡಲ್ಲೇ ಹೊರಟ್ವಿ. ಬಟ್ ಈ ಒಂದು ಟ್ರಾಫಿಕ್ ಏನಿರುತ್ತೆ, ನೀವು ಯಾವುದೇ ಟೈಮಲ್ಲಿ ಹೋಗಿ, ವೀಕೆಂಡಲ್ಲಿ ಹೋದರೂ ಕಷ್ಟ, ವೀಕ್ ಡೇಸಲ್ಲಿ ಹೋದರೂ ಕಷ್ಟ, ಹೆವಿ ವೆಹಿಕಲ್ಸು ಟ್ರಾಫಿಕ್ ಮಾತ್ರ. ಅದೇ ನಾವು ಹೋದಾಗಲೇ ಆ ಥರ ಇರುತ್ತೆ, ಬಟ್ ಎವ್ರಿ ಡೇ ಆ ಥರ ಇರುತ್ತಾ ನಂಗೆ ನಿಜ ಗೊತ್ತಿಲ್ಲ. ನಮ್ಮ ಮನೆಯವರಂತೂ ಬೈತಾನೆ ಇರ್ತಾರೆ ಆ ಒಂದು ಕಾರಣಕ್ಕೆ, ಯಾವಾಗ ನಾನು ಯಾವ ರೋಡಲ್ಲಿ ಹೋದರೂ ರಶ್ ಅನ್ನೋದೇ ಇರುತ್ತೆ ಅಂತ. ಹಾಗೆ ಇನ್ನೇನು ಆನ್ the way ಹೋಗೋ ಟೈಮಲ್ಲೇ ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ, ಇನ್ನು ಮುಂದೆ ರೋಡ್ ಚೆನ್ನಾಗಿರೋದು ಅಂದರೆ ಇವಾಗೆಲ್ಲನೂ ಕೂಡ ಇಲ್ಲೂ ಕೂಡ ನೈಸ್ ರೋಡ್ ಆಗಿರೋದ್ರಿಂದ ಅಲ್ಲೆಲ್ಲೂ ಹೋಟೆಲ್ಸ್ ಎಲ್ಲ ಚೆನ್ನಾಗಿರೋದು ಸಿಗೋದಿಲ್ಲ. ಹಂಗಾಗಿ ಮೊದಲೇ ನಮಗೆ ಕೆಂಗೇರಿ ರೀಚ್ ಆಗೋದಕ್ಕೂ ಮೊದಲೇ ಹಿಂದೆಯೇ 8 ಗಂಟೆಗೆಲ್ಲನೂ ಕೂಡ ನಾವು ಬ್ರೇಕ್ಫಾಸ್ಟ್ನು ಕೂಡ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ದೋಸೆ ತೊಗೊಂಡ್ವಿ, ಉದ್ದಿನವಡೆ ತೊಗೊಂಡ್ವಿ, ಕೇಸರಿ ಬಾತು, ಆಮೇಲೆ ಮಂಗಳೂರು ಬನ್ಸು ಎಲ್ಲನೂ ಕೂಡ. ನಮಗೆಲ್ಲಾದರೂ ಹೊರಗಡೆ ಹೋದರೆ ಅಲ್ಲಿ ಏನಾದರೂ ಒಂದು ಬೇರೆ ಬೇರೆ ತೊಗೋಬೇಕು ಅಂತ ಅಂದ್ಕೊಳ್ಳೋದು, ಬಟ್ ಫಸ್ಟು ಹೋಗೋದೇ ಮಸಾಲೆ ದೋಸೆಗೆ ಕೇಸರಿ ಬಾತು.
ನಮ್ಮನೆಯವ್ರಂತೂ ಇಡ್ಲಿ, ನಮ್ಗೆ ಅಷ್ಟು ಇಷ್ಟ ಆಗಲ್ಲ ಇಡ್ಲಿ, ಎಲ್ಲಾದರೂ ಹೊರಗಡೆ ಹೋದರೆ ಇಡ್ಲಿ ತಿನ್ನೋದಕ್ಕೆ. ಹಾಗಾಗಿ ನಾನು ಮಸಾಲೆ ದೋಸೆ ಹೇಳಿದೆ, ಮಕ್ಕಳು ಅದೇ ಹೇಳಿದರು. ಆಮೇಲೆ ನಮ್ಮ ಮನೆಯವ್ರು ಹೇಳೋದು, ಎಲ್ಲರೂ ಒಂದೊಂದು ಬ್ರೇಕ್ಫಾಸ್ಟ್ ಹೇಳಿದರೆ ನಾಲ್ಕು ಜನದ್ದು ಬೇರೆ ಬೇರೆ ಥರ ಇರೋದು, ಎಲ್ಲರೂ ಟೇಸ್ಟ್ ಮಾಡ್ಬೋದಿತ್ತು ಅಂತ. ಬಟ್ ನಮ್ಮ ಮನೇಲಿ ಹಾಗಲ್ಲ, ನಾನು ಏನು ತೊಗೊತೀನೋ ಅದೇ ನನ್ನ ಮಗಳು, ಇನ್ನು ನಾನು ನನ್ನ ಮಗಳು ಏನು ತೊಗೋತೀವೋ ಅದೇ ನನ್ನ ಮಗ ಅನ್ನೋ ಥರ. ಅಪರೂಪ ಅವನು ಬೇರೆ ಏನೋ ಸೆಲೆಕ್ಟ್ ಮಾಡೋದು ಮಗ ಅನ್ನೋದು. ಫೈನಲಿ ಒಳ್ಳೆ ತಿಂಡಿ ಆಯಿತು, ಕಾಫಿ ಆಯಿತು, ಚೆನ್ನಾಗಿತ್ತು. ಬಟ್ ನನಗೆ ಮಂಗ್ಳೂರು ಬನ್ಸ್ ತುಂಬ ಇಷ್ಟ ಆಯಿತು ಮಸಾಲೆ ದೋಸೆಗಿಂತ. ಎಲ್ಲ ಆದಮೇಲೆ ಇವಾಗ ಕೆಂಗೇರಿ ರೋಡಿಗೆ ಬಂದ್ವಿ. ಬಟ್ ರೋಡೇ ಸಾಕ್ತಾ ಇರಲಿಲ್ಲ. ಮಕ್ಕಳಂತೂ ಕೂತು ಕೂತು ಸಾಕಾದರು, ಕೂತತ್ತ ನಿದ್ದೆನೇ ಹೋದರು ಅಂತ ಹೇಳ್ಬೋದು. ಯಾಕಂದರೆ ನಡ್ಕೊಂಡು ಹೋಗಿದ್ರೇ ಅಟ್ಲೀಸ್ಟ್ ನಾನು ಬಿಡದಿವರೆಗೂ ಹೋಗ್ಬಿಡ್ತಿದ್ದೇನೋ ಅನ್ನೋ ಥರ ನನಗೆ ಅನ್ನಿಸ್ತಿತ್ತು. ಅಷ್ಟೂ ಟ್ರಾಫಿಕ್ ಜಾಮ್ ಆಗಿತ್ತು. ಎಷ್ಟು ಸ್ಲೋಲಿ ಮೂವ್ ಆಗ್ತಾಯಿದ್ವು ಕಾರ್ಗಳು ಅಂತಂದರೆ ಹೋಗ್ಲೋ ಬೇಡವೋ ಅನ್ನೋ ಥರನೇ ಹೋಗ್ತಾಯಿತ್ತು ಕಾರ್ಗಳು ಮಾತ್ರ. ನಾನು ಅದಕ್ಕೆ ನಮ್ಮ ಮನೇಲಿ ಹೇಳ್ತಾ ಇದ್ದೆ, ನಡ್ಕೊಂಡೇ ಹೋಗ್ಬಿಟ್ಟಿದ್ರೆ ನಾನು ಇಷ್ಟೊತ್ತಿಗೆ ಬಿಡದಿಲಿ ಇರ್ತಿದ್ದೆ, ನೀವು ಅಲ್ಲಿ ಬಂದು ನಾನು ಪಿಕಪ್ ಮಾಡ್ಬೋದಿತ್ತು, ಅಟ್ಲೀಸ್ಟ್ ತಿಂದಿದ್ದಾದರೂ ನಂಗೆ ಜೀರ್ಣ ಆಗಿರೋದು ಅಂತ. ಹಾಗೆ ಮಾತಾಡಿಕೊಂಡು ಹೊರಟ್ವಿ ಮನೆ ದೇವರಿಗೆ. ನಾನಂತೂ ನಮ್ಮ ಮನೆಯವ್ರನ್ನ ಮಾತಾಡದೇ ಇರೋದಕ್ಕೆ ಅವರು ನನ್ನ ಮೇಲೆ ಸಖತ್ ಕೋಪ ಮಾಡ್ಕೊಂಡಿದ್ರು. ದೇವಸ್ಥಾನಕ್ಕೆ ಹೋದ್ಮೇಲೆ ಸರಿ ಆಯ್ತೆಲ್ಲ. ಸಪ್ತಮಾತೃಕಾ ದೇವಿರಮ್ಮ ಸನ್ನಿಧಿ ಶ್ರೀ ಕ್ಷೇತ್ರ ದೇವಿ ತಂದರೆ ಎಲ್ಲ ಹೊರಟೆ ಹೋಗೈತೆ. ಇನ್ನೇನಪ್ಪ, ಸೊ ಬಂದ್ವಿ ಅಂತೂ
ಹಲೋ, ಕಳಿಸ್ತೀರಾ ಐನಾರ್ನ ದೇವಸ್ಥಾನಕ್ಕೆ?
ನಮ್ಮ ದೇವಸ್ಥಾನಕ್ಕೆ. ಮನೆ ದೇವರಿಗೆ.
ಇದಾರಾ ಮನೇಲಿ? ಅಲ್ಲೇ ಅವರಾ?
12 ಗಂಟೆ ಟೈಮ್.
ಹಾಂ, ದೇವಸ್ಥಾನದಾಗ ಬಂದ್ವಿ ನಾವು, ಬನ್ನಿ, ಕಳಿಸಿ ಐನಾರ್ನ.
ಹೂ ಮುಡ್ಕೋಬೋದು.
Nobody help me, so sad. Sorry. Sorry, ಇಟ್ಕೊಳಕ್ಕಾಗಲ್ಲ.
ಮುಂದೆ ಸೀಟಲ್ಲಿ ಇಟ್ಕೋಬೇಕಿತ್ತಂತ, ಆ ಕಡೆ ಈ ಕಡೆ ಇಟ್ಕೋಬೇಕು.
ಏನಾಯಿತು?
ಏನು ತೆಂಗಿನಕಾಯಿ, ಬೆಂಗಳೂರಲ್ಲಿ ಕಾಯೇ ಇಲ್ಲ.
ನೀವು ಕಟ್ಟಲ್ವಾ ಅಮ್ಮ?
ಏನ ಇಲ್ಲ, ನಂದೇನು ಕಟ್ಟೋದು.
ಅಕ್ಕಿ ಅಷ್ಟೊಂದು ನಿಂತ್ಕಂತಪ್ಪ.
ಅವ್ರಿಗೆ ಮನೆಗೆ ಬೇಕಲ್ಲ ಅಂತ, ಅವ್ರಿಗೆ ಮನೆಗೆ ಮಾಮೂಲಿ ಮನೆಗೆ ಕೇಳ್ತಾರಲ್ಲ ರೀ ಅವರು, ಮನೆಗೂ ಪೂಜೆ ಕೊಡಿ ಅಂತ.
ಹೌದು.
ಅದಕ್ಕೆ ಮನೆಗೇನು ಪೂಜೆ ಕೊಡೋದಿಲ್ಲ, ಎಲ್ಲ ಕೊಟ್ಬಿಡೋದು ಒಟ್ಟಿಗೆ.
ಅಕ್ಕ.
ಏನಣ್ಣ?
ಚುಚ್ಕೊಂಡಿತ್ತಲ್ಲ ಕಾಲು, ಅಲ್ಲೇ ವಾಪಸ್ ಹೊಡು.
ಇದು ಚುಚ್ಕೊಂಡಿದ್ದೆ ಮೊದಲೇ, ಮತ್ತೆ ವಾಪಸ್ ಅಲ್ಲಿ ಓಡಿಸ್ಕೊಂಡು ಕಲ್ಲು. ಇದನ್ನ ಹಾಕ್ತಾ.
ಸುಮಾರು ದಿನ ಆದ್ಮೇಲೆ ನಮ್ಮಮ್ಮ ಎಲ್ಲದಕ್ಕೂ ಸೀರೆ ಉಡ್ತಾರಪ್ಪ.
ನನ್ನ ಕಾಲ್ ಮಧ್ಯಾಹ್ನ
ಹಂಗಿದೆ ಹಂಗೆ ದೇವರಿಗೆ. ಭಾರ ಇದೆ.
ಇಟ್ಕೊಳ್ತೀನಿ ಕೊಡಿ ಪ್ಲೀಸ್. ಒಂದ್ಸತಿ ಇಟ್ಕೊಂಡಿಲ್ಲ.
ಹಾಯ್. ಇಷ್ಟು ದೇವರಿಗೆ ಪೂಜೆ ಸಾಮಾನೆಲ್ಲ ಇಟ್ಕೊಂಡಿದ್ದೀವಿ ಫುಲ್ಲು ಎಲ್ಲ ತಗೊಂಡು ಇವಾಗ ದೇವಸ್ಥಾನಕ್ಕೆ ಬಂದಿರೋದು. ಇದು ನಮ್ಮ ಮನೆಯ ದೇವರು, ಸಪ್ತಮಾತೃಕ ದೇವಿರಮ್ಮ ದೇವಾಲಯ. ಇಲ್ಲಿ ಮನೆಯವರು. ಹಬ್ಬ ದೇವಸ್ಥಾನದ ಒಳಗೆ ಬಂದಮೇಲೆ ತಣ್ಣಗಾಗಿದ್ದು, ಹೊರಗಡೆ ಮಾತ್ರ ಸಖತ್ತು ಬಿಸಿಲು. ಇಲ್ಲಿ ಏನೋ ದೇವಸ್ಥಾನ ಕಟ್ಟೋರೆ ನಾನಿದೆ. ಹಾಂ, ಯಾಕೆ ಹಿಂಗೆ ಹೊಡೆದೆ? ಅಪ್ಪ ಹೊಡಿತಾ ಇದ್ರು ತಾನೇ?
ನಾನಲ್ಲ, ನಾನು ಹೊಡಿಯೋದು ಹೊಡಿತೀನಿ ಹೊಡಿತೀನಿ ಅಂದ್ರೆ ನಾ ಕೊಡು, ನಾವು ಯಾರು ಹೊಡಿಯಂಗಿಲ್ಲ, ನಾವೇ ಹೊಡಿಬೇಕು ಅಂತ ಅವ್ರು ಹೇಳಿದ್ರು.
ಅದೇ ನಿನಗೇನು ನೀರಿದು ಮುಖ ಎಲ್ಲ.
ಯಾರು ಹೊಡಿಯಂಗಿಲ್ಲ, ಅವರೇ ಹರಿಸೋದು. ನಾವೇ ಇಲ್ಲಾಂದ್ರೆ ಅಪ್ಪ ಕೊಡ್ತೀನಿ ಅಂತ ಇಲ್ಲ, ನಾವೇ ಹೊಡಿಬೇಕು, ಅವ್ರು ಬಂದ್ರು ನಾವೇ ಕೊಡ್ಬೇಕು.
ಕಾಯಿ ಆಡೋಕ್ಕೂ ಬರಲ್ಲ ಅವ್ರಿಗೆ, ವೇಸ್ಟ್.
ಹೆಸರು ಕೊಡಿ ಹೋಗುವಾಗ ಅದು ಕರೆಕ್ಟಾಗಿ ಅದು ಒತ್ತು ದೀರ್ಘ ಅಕ್ಷರ ಅದು ಕರೆಕ್ಟಾಗಿ ಕೊಡೋದು.
ಹೆಸರಲ್ಲಿ ಕರೆಕ್ಟಾಗಿ ನಿಧಾನ ಕಿರಿಯರ್ನ ಕೇಳ್ಕೊಬೇಕಿಲ್ಲಿ ಒಬ್ರು ಒಂದೊಂದು ಕೇಳ್ತಾರೆ.
ದೇವಿರಮ್ಮ,
ಅದು ಗೊತ್ತು.
ಎಲ್ಲ ಗೊತ್ತು.
ಅಜ್ಜಮ್ಮ, ವರ್ಣಮ್ಮ, ನಾಗಭರಣಮ್ಮ, ಊರ್ಮತ್ತಮ್ಮ, ಕಾಳಮ್ಮ, ಲಾಸ್ಟ್
ಅದೇ ಹೋಗೋ ಕೊಡಿ ಬರ್ಕೊಂಡು.
ನೀನು ಫೋನಲ್ಲಿ ಹೆಸರು ಕಳ್ಸು ಸಾಕು ಇವ್ರಿಗೆ, ಫೋನಲ್ಲಿ ಬರ್ದು ಕಳ್ಸು ಸಾಕು.
ಭದ್ರಕಾಳಮ್ಮ. ಹ್ಞೂ.
ಇಲ್ಲ.
ಫೋನ್ ಮಾಡು, ಫೋನ್ ಮಾಡು.
ಆದಷ್ಟು ವಿಡಿಯೋದಲ್ಲಿ ನಾನು ಬರೀ ರಾ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಯಾಕಂದರೆ ಒಂಥರ ಊರಿಗೆ ಹೋದಾಗ ಚೆಂದ ಅದು ಹೇಗಿರುತ್ತೆ ನಮ್ಮ ಮಾತುಕತೆ ಅಥವಾ ಅಲ್ಲಿನ ಒಂದು ಸೀನರಿ ಜೊತೆ ನಾನು ಏನು ವೀಡಿಯೋ ಮಾಡ್ತೀನಿ ಅದನ್ನು ಹಾಗೆ ಶೇರ್ ಮಾಡ್ಕೊಳ್ಳೋಣ ಅಂತ ರಾ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಿದ್ದೀನಿ. ಜೊತೆಗೆ ಇಲ್ಲಿ ನಮ್ಮ ಮನೆಯವರು ಮನೆ ದೇವ್ರದೆಲ್ಲ ಹೆಸರು ಬರ್ಕೊಳ್ತಾಯಿದ್ರು. ಅದು ಯಾಕೆ ಏನು ಅಂತ ನೆಕ್ಸ್ಟ್ ಇಯರ್ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತೀನಿ ಮೇ ಬಿ, ಯಾಕಂದ್ರೆ ನನಗೂ ಗೊತ್ತಿಲ್ಲ. ಆ ನಂತರ ನಾವು ಫ್ಯಾಮಿಲಿ ಫೋಟೋಸ್ಗಳನ್ನ ತಗೊಂಡ್ವಿ. ಅಂದರೆ ನನ್ನ ಮನೆಯವ್ರನ್ನ ಮಾತಾಡ್ಸಿರ್ಲಿಲ್ವಲ್ಲ, ಹಾಗಾಗಿ ನನ್ನ ಮಗಳು ಇಬ್ಬರು ಜೊತೆಯಲ್ಲಿ ನಿಲ್ಲಿಸಿ ಅಮ್ಮ ನಿಂತ್ಕೊಳ್ಳಿ ಫೋಟೋ ಹೊಡಿಯೋಣ ಅಂತ. ಆವಾಗ ನನ್ನ ಮುಖ ಅವ್ರ ಮುಖ ಇಬ್ಬರದಲ್ಲೂ ನಗು ಬಂತು. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ಪೂಜೆನೂ ಕೂಡ ಆಯಿತು.
ಸಿಮೆಂಟ್ ಹೋಯ್ತು. ನಾನು
ಮಂಗಳವಾರ ಶುಕ್ರವಾರನೇ ಇಲ್ಲಿ ಮನೆ ದೇವ್ರಿಗೆ ಪೂಜೆ ಮಾಡೋದು. ಹಾಗಾಗಿ ಬಂದ್ವಿ.
ಹಳ್ಳ ಬಿದ್ದಿದೆ, ಅಪ್ಪಂಗೆ ಹೇಳ್ಬೇಕು.
ಸಪ್ತಮಾತೃಕಾ ದೇವಿರಮ್ಮ ಅಂತ 7 ದೇವರುಗಳು ಇಲ್ಲಿ ನೆಲೆಸಿರುವಂಥದ್ದು. ಆಯ್ತು, ಒಂಥರ ಬಿಸಿಲು ಸೆಕೆ,
ಇವಾಗೆಲ್ಲ ಇಲ್ಲಿ ಮಾತ್ರ ಚೆನ್ನಾಗಿ ಗಾಳಿ ಇದೆ.
ಅದರಲ್ಲೂ ಕೂಡ ದೇವ್ರ ದರ್ಶನ ತುಂಬ ಚೆನ್ನಾಗಿ ಮಾಡಿದ್ವಿ. ನನ್ನ ಮಕ್ಳಿಗೋಸ್ಕರ ಸೀರೆ ಉಟ್ಕೊಂಡ್ಬರ್ತೀನಿ ಇವಾಗ.
ಫ್ರೀಕ್ ಸಿಕ್ತು, ಒಳಗಡೆ ಎಲ್ಲ ಹೋಗಿದ್ವಿ.
ನನ್ನ ಮಗಳು ಅದೇ ಹೇಳೋದು, ಅಮ್ಮ ಇವಾಗ ನಾವು ದೊಡ್ಡವರಾಗಿದ್ದೀವಲ್ವ ಅಮ್ಮ, ಅಟ್ಲೀಸ್ಟ್ ಈಗಲಾದರೂ ಸೀರೆ ಉಟ್ಕೊಂಡು ದೇವಸ್ಥಾನಗಳಿಗೆ ಬಾರಮ್ಮ,
ಯಾಕವ ಅಂದ್ರೆ ಅರ್ಥ ಆಗಿಲ್ಲ ನನಗೆ. ಚಿಕ್ಕವರಿದ್ದಾಗ ಯಾಕೆ ಸೀರೆ ಉಡ್ಕೊಂತಿರ್ಲಿಲ್ಲ?
ನಿಮ್ಮನ್ನ ಎತ್ಕೊಳ್ಳೋದು, ನಿಮ್ಮ ಜೊತೆ ತಿರ್ಗೋದು, ಸುತ್ತೋದು, ನಿಧಾನ ಬಿದ್ಯಾ ಮಂಡಿ ಉಜ್ಜೋಗುತ್ತೆ, ಇದೇ ಆಗ್ತಾಯಿತ್ತು.
ಹಾ
ಹಂಗಾಗಿ ಅವಾಗೆಲ್ಲ ಸೀರೆ ಉಡ್ತಿರ್ಲಿಲ್ಲ. ಈಗ ನನ್ನ ಮಗಳು ಹಿಂಸೆಗೋಸ್ಕರ
ಹಂಗಾದ್ರೆ ಸೀರೆ ಉಡ್ತೀನಮ್ಮ ಅಂತ.
ನಾನು ಸೀರೆ ಉಟ್ಕೊಂಡ್ ಬರೋದು. ಆದರೂ ಶೆಕೆ ಫ್ರೆಂಡ್ಸ್, ಈ ಶೆಕೆಲಿ ಕಷ್ಟ.
ಬಕ ಬಕ ಅಂತ ಇದೆ.
ಇಲ್ಲೆಲ್ಲ ಏನು ಅಂದರೆ ಬೆಳಗ್ಗೆನೇ ದೇವಸ್ಥಾನಕ್ಕೆ ಬರ್ತಾರೆ, ಮುಡಿ ಕೊಡೋರೆಲ್ಲ ಇರ್ತಾರೆ. ಮುಡಿ ಕೊಡಿಸ್ಬಿಟ್ಟು ಇಲ್ಲೇ ತಿಂಡಿ ಎಲ್ಲ ತಿಂದು ಕೂತ್ಕೊಂಡು ತಿಂಡಿ ತಿಂದು ಇಲ್ಲಿ ತಿಂತಾ ಇದ್ದಾರೆ ಆಲ್ರೆಡಿ. ತಿಂಡಿ ಎಲ್ಲ ತಿನ್ಕೊಂಡು ಮಾಡಿಕೊಂಡು ಹೋಗ್ತಾರೆ. ನೋಡಿ ಆ ಕಡೆ ಸೈಡ್ ತಿಂತಾ ಇದ್ದಾರೆ. ಚೆನ್ನಾಗಿರುತ್ತೆ ಈ ಒಂದು ವಾತಾವರಣನೂ ಕೂಡ. ನಮ್ಮ ಚಿಂಟು ಗುಂಡೋಡ್ಸಿದ್ದಿಲ್ಲ ನಾವು. ಅಂದರೆ ನಮ್ಮಲ್ಲಿ ಇಲ್ಲಿ ಏನು ಅಂದರೆ ನಮ್ಮ ಮನೆಯವ್ರ ಕಡೆ ಗಂಡು ಮಗು ಫಸ್ಟ್ ಹುಟ್ಟು, ಅಂದರೆ ಗಂಡು ಮಗು ಹುಟ್ಟಿದ್ರೆ ಫಸ್ಟು ಮುಡಿ ಕೊಡೋದು ಗಂಡು ದೇವರಿಗೆ, ಅಂದರೆ ಮಲ್ಲಿಕಾರ್ಜುನ ಸ್ವಾಮಿ ಹಳೆಬೀಡು ಅಲ್ಲಿಗೆ. ಹೆಣ್ಮಗು ಫಸ್ಟ್ ಹುಟ್ಟಿದ್ರೆ ಫಸ್ಟ್ ಬಂದು ಇಲ್ಲಿ ಹೆಣ್ಣು ದೇವ್ರಿಗೆ ಕೊಡಬೇಕು, ಆ ನಂತರ ಆಮೇಲೆ ಹೋಗಿ ಗಂಡು ದೇವ್ರಿಗೆ ಕೊಡೋದು. ಆ ಥರ ನಮ್ಮ ತಾಯಿ ಮನೆ ಕಡೆ ಹಾಗಲ್ಲ, ಗಂಡಾಗಲಿ ಹೆಣ್ಣಾಗಲಿ ಒಂದು ಫಸ್ಟ್ ದೇವರು ಗಂಡು ದೇವ್ರಿಗೆ ಕೊಡುವಂಥದ್ದು, ಮೇಲ್ಕೋಟೆಗೆ ಕೊಡ್ತಾರೆ. ಬಟ್ ಇಲ್ಲಿ ಮಾತ್ರ ನಮ್ಮ ಅತ್ತೆ ಮನೆ ಕಡೆ ಮಾತ್ರ ಗಂಡು ಹುಟ್ಟಿದ್ರೆ ಫಸ್ಟು ಗಂಡು ದೇವರಿಗೆ, ಹೆಣ್ಣು ಹುಟ್ಟಿದ್ರೆ ಫಸ್ಟು ಹೆಣ್ಣು ದೇವರಿಗೆ, ಈ ಥರ ದೇವರಿಗೆ ಮುಡಿ ಕೊಡೋದು, ಆಮೇಲೆ ನೆಕ್ಸ್ಟ್ ದೇವ್ರಿಗೆ ಆ ಥರ. ಇವಾಗ ಇಲ್ಲೊಂದು ಕಲ್ಯಾಣಿ ಇದೆ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸಪ್ತಮಾತೃಕಾ ದೇವಿರಮ್ಮ ರವರ ಪವಿತ್ರ ಕಲ್ಯಾಣಿ. ನನ್ಗೆ ಗೊತ್ತು ನೀನು ಈಡ್ಗಾಯಿ ಹಾಕೊಂತ.
ಇದು ಕಲ್ಲು.
ಕಲ್ಲಲ್ಲಿ ನಾನು ಹೆಗ್ಣ ಮಾಡ್ತಿಲ್ಲ, ಅವನೇ ಹಾಕ್ತಾ ಇರೋದು ಹೆಗ್ಣ.
ಅಮ್ಮ ಪ್ಲೀಸ್ ಅಮ್ಮ,
ಕಲ್ಯಾಣಿ ನೀರೇ ಇಲ್ಲ.
ಯಾವಾಗಲೆಲ್ಲ ಕಣ್ಣು ಬಿಟ್ಕೊಂಡು ನಡಿ, ಗೊತ್ತಾಗಲ್ವಾ?
ಕಲ್ಲು ಕೆಳಗಡೆ ಇರೋದ್, ಮೇಲೆ ಇರಲ್ಲ ಅದು.
ಕಣ್ಣು ಮೇಲ್ಗಡೆ ಇರಲ್ಲ, ಅಲ್ಲ ಕಣ್ಣು ಕೆಳಗಡೆ ಇರಲ್ಲ.
ಕಲ್ಲು.
ಇದೇನು ಇದು ದುಃಖಕ್ಕೆ ಆಗ್ತಿಲ್ಲ. ಓಯ್ ನನ್ನ ಸೇರ್ಸ್ ಯಾಕಣ ನಿನ್ನ ಪೌರುಷನ ನನ್ನ ಮೇಲೆ ಆಗ್ತಾ ಇದೆಯಾ?
ಬೈದಲ್ಲ ನನಗೆ.
ಕಲ್ಯಾಣಿಲಿ ನೀರಿಲ್ಲ,
ಎಲ್ಲ ಗಬ್ಬೆದ್ದೋಗಿದೆ.
ಎಲ್ಲ ಗಂಧದ ಕಟ್ಟಿದ್ದು ಫುಲ್ಲು ಅಷ್ಟೇ. ಇಲ್ಲೇ ದೇವ್ರ ಫೋಟೋ ಇಟ್ಟು ಹೋಗ್ಬೋದಿತ್ತು. ಕಾರ್ ಇಲ್ಲೇ ಇದೆಯಲ್ಲ.
ಹೊಳೆ ಹತ್ರ ಬಿಡೋಣ ಬೇಡಿ ಅಂತ.
ಹೊಳೆ ಹತ್ರ ಬಿಟ್ರೆ ಯಾರೊಬ್ರು ಹೋಗತ್ತೆ ತಗೊಂತಾರ ಅದನ್ನ.
ನಡೀರಿ, ಈ ಗೇಟೆ ದೂಕೋ, ಇಲ್ಲೇ ಹೋಗ್ಬೋದು.
ತಗೊಳ್ಳಿ. ಅದು ರಶ್ ಹಿಡಿದ್ರೆ ದುಕಾನ್ ಬರಕ್
ದೇವಸ್ಥಾನ ಆಯಿತು. ಆನಂತರ ಅಲ್ಲಿರೋ ಕಲ್ಯಾಣಿನೂ ಕೂಡ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು. ಆಮೇಲೆ ನಾವು ಬಂದಿದ್ದು ನಮ್ಮ ಪುರೋಹಿತರು ಅವ್ರ ಮನೆಗೆ. ಮಿಸ್ ಮಾಡದೆ ಅವ್ರ ಮನೆಗೆ ಬರಲೇಬೇಕು, ಯಾಕಂದರೆ ಇಲ್ಲಿ ಬಂದು ಇಲ್ಲೂ ಕೂಡ ಮನೇಲೂ ಪೂಜೆ ಕೊಡ್ತೀವಿ ನಾವು. ಕೊಟ್ಬಿಟ್ಟು ಅವ್ರ ಆಶೀರ್ವಾದ ತೊಗೊಂಡು ಮಜ್ಜಿಗೆ ಅಥವಾ ಜ್ಯೂಸು ಈ ಥರ ಏನಾದರೂ ಕುಡ್ಕೊಂಡು ಬಂದುಬಿಡ್ತಿದ್ವಿ. ಆದರೆ ಈ ಸರಿ ಅವರು ಅಡುಗೆ ಎಲ್ಲ ಮಾಡಿದರು. ಯಾವಾಗಲೂ ಬಂದಾಗೆಲ್ಲ ಬರೀ ಹಾಗೆ ಹೋಗ್ತಾ ಇರ್ತೀರಾ, ಮಧ್ಯಾಹ್ನ ಟೈಮ್ ಬಂದಿದ್ದೀರಾ, ಊಟ ಮಾಡ್ಕೊಂಡು ಹೋಗಿ ಮತ್ತೆ ಹೋಟ್ಲಲ್ಲೆಲ್ಲ ಯಾಕೆ ತಿನ್ನೋದು ಅಂತ ಹೇಳಿ ನಾವು ಬೇಡ ಅಂದರೂ ಕೂಡ ಊಟ ಕೊಟ್ಟರು. ಊಟ ಎಲ್ಲ ಮಾಡಿ ಇವಾಗ ನಾವು ಊರಿಗೆ ಹೊರಟ್ವಿ. ಅದು ಹೋಗೋದಕ್ಕೂ ಮೊದಲು ನಮ್ಮ ಮನೆಯವ್ರ ಅಕ್ಕಂಗೆ ಫೋನ್ ಮಾಡ್ತಾಯಿದ್ವಿ, ಏಕೆಂದರೆ ಅವರು ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದರು. ಎಲ್ಲ ಜೊತೆಯಲ್ಲಿ ಅಲ್ಲಿ ದೇವಸ್ಥಾನ ಹತ್ರ ಮೀಟ್ ಆಗ್ತೀವಿ, ಆನಂತರ ಆಂಟಿಯವ್ರ ಮನೆಗೆ, ನಾನು ಆಂಟಿ ಅಂತಲೇ ಕರೆಯೋದು ನಮ್ಮ ಮನೆಯವ್ರ ಅಕ್ಕ ಅವ್ರನ್ನ, ಹಾಗಾಗಿ ಅಲ್ಲಿ ಹೋಗ್ತೀವಿ ಅಂತೆಲ್ಲ ಅಂದ್ಕೊಂಡಿದ್ವಿ. ಬಟ್ ಅವರು ಕೆಲವು ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ. ಅದಕ್ಕೆ ಫೋನ್ ಮಾಡಿ ಮಕ್ಕಳೆಲ್ಲರೂ ಕೂಡ ಮಾತಾಡ್ತಾಯಿದ್ರು. ಈ ಬಿಸಿಲಲ್ಲಂತೂ ನಿಜವಾಗ್ಲೂ ಎಲ್ಲೂ ಹೋಗೋದು ಬೇಡ ಅನಿಸುತ್ತೆ. ಅದರಲ್ಲಿ ಪಾಲಕ್ ಸೊಪ್ಪು ಅಂದ್ಕೊಂಡಿದ್ದೆ ನಾನು, ಇದು ಬೆಳೆದಿರೋದು ನೋಡಿ, ಹೊಗೆ ಸೊಪ್ಪು ಅಂತೀನಿ.
ಹೋಗೆ
ಇದನ್ನ
ಹೊಗೆ ಸೊಪ್ಪು.
ಹೊಗೆ ಸೊಪ್ಪು ಅದು ಸೊಸಿ ತಗೊಂಡೋಗಿ ನೀಡ್ತಾರೆ.
ಆಮೇಲೆ ತೊಗೊಂಡೋಗಿ ನೆಡೋದು ಎಲ್ಲ ಕಡೆ.
ಹಲೋ.
ಕೆಲವೊಂದು ಟೈಮಲ್ಲಿ ಎಷ್ಟೇ ಗಿಡಗಳ್ನ ನಾವು ನೋಡಿದರೂ ಕೂಡ ಗೊತ್ತಾಗೋದಿಲ್ಲ ಅಂತಾರಲ್ಲ ನನಗೆ. ನಾನು ಎಷ್ಟು ಸರಿ ಈ ರೂಟಲ್ಲಿ ಹೋಗಬೇಕಾದ್ರೆ ನೋಡಿದ್ದೀನಿ, ಬಟ್ ಅದು ನೋಡಿದ ತಕ್ಷಣ ನನಗೆ ಪಾಲಕ್ ಸೊಪ್ಪು ಅಂತಲೇ ಅನ್ನಿಸ್ತು. ನಮ್ಮ ಮನೆಯವ್ರು ಯಾರಿಗೋ ಫೋನ್ ಮಾಡೋಕ್ಕೆ ಅಂತ ನಿಲ್ಲಿಸಿದ್ರು. ಬಟ್ ನನಗಲ್ಲಿ ಪಕ್ಕ ಗಿಡ ನೋಡಿಬಿಟ್ಟು ರೀ ಇಲ್ಲಿ ಎಷ್ಟೊಂದು ಪಾಲಕ್ ಸೊಪ್ಪು ಹಾಕಿದ್ದಾರೆ, ಇಡೀ ಹೋಗಿ ಕಿತ್ಕೊಂಬರ್ತೀನಿ ಕೇಳಿಕೊಂಡು ಅಂತ ನಾನು. ಅವರು ಅಪ್ಪಿ ತಪ್ಪಿ ಹಂಗೆ ಏನಾದರೂ ಕಿತ್ಕೊಂಬಂದು ಸಾಂಬಾರು ಮಾಡಿಬಿಟ್ಟು ಅದು ಪಾಲಕ್ ಸೊಪ್ಪಲ್ಲ, ಅದು ಬಂದು ಹೊಗೆ ಸೊಪ್ಪು ಅಂತ. ನಾನು ಹೊಗೆ ಸೊಪ್ಪು ಅಂದರೆ ದೊಡ್ಡ ದೊಡ್ಡದಾಗಿ ಎಲೆ ಬರುತ್ತೆ, ಆಮೇಲೆ ದೂರ ದೂರ ಹಾಕಿರ್ತಾರಲ್ಲ, ಇದೇನು ಒಂದೇ ಕಡೆ ಹಾಕಿರೋದು, ಏನೋ ಸೊಪ್ಪು ಬೆಳೆದವ್ರೆ ಅಂದ್ಕೊಂಡೆ. ಬಟ್ ಇಲ್ಲ, ಅದು ಹೊಗೆ ಸೊಪ್ಪು ಅಂದರು. ಆ ನಂತರ ಸ್ವಲ್ಪ ಅಲ್ಲೇ ನಿಲ್ಲಿಸಿದ್ರಲ್ಲ ಅಂದ್ಬಿಟ್ಟು ಬಿಸ್ಕೆಟೆಲ್ಲ ತೊಗೊಂಡು ಹೋಗಿದ್ವಿ. ಚೀಸ್ ಬಿಸ್ಕೆಟ್ ಅಂತ ಏನೋ ಮಗಳೆಲ್ಲ ತೊಗೊಂಡಿದ್ವು. ಅದನ್ನು ಒಂದು ಸ್ವಲ್ಪ ಹೊತ್ತು ತಿನ್ಕೊಂಡು ಕೂತಿದ್ದು. ಸ್ವಲ್ಪ ಕಾರಲ್ಲೇ ಕೂತು ಕೂತು ಸಾಕಾಗಿರುತ್ತೆ. ಬೆಳಗ್ಗೆ ನಾವು ಇಂದ ಸಂಜೆ ಮಧ್ಯಾಹ್ನ 3 ಗಂಟೆ ಅನಿಸುತ್ತೆ, 3 ಗಂಟೆವರೆಗೂ ಜರ್ನಿ ಮಾಡೋದು ಅಂದರೆ ಸಾಕಾಗೋಗ್ಬಿಡುತ್ತೆ. ಕೂತು ಕೂತು ಕಾಲೆಲ್ಲ ನೋವು ಬಂದಿರುತ್ತೆ. ಹೀಗೆ ಎಲ್ಲ ಒಂದೇ. ಇದು ಪಾಂಪ್ಲೆಟ್ ಥರ ಕಾಣಿಸುತ್ತೆ ನೋಡೋಕೆ. ಇದು ಕೆರೆ ಮೀನಿನ ಪಾಂಪ್ಲೆಟ್ ಥರ ಐತಲ್ಲ ಅದು.
ಅವೆರಡು ಡ್ಯಾಮ್
ಏನಿದೆ?
ಡ್ಯಾಮ್ ಡ್ಯಾಮ್
ಎಲ್ಲ ಕೆರೆ ಹೂವು.
ಅದು ಡ್ಯಾಮಲ್ಲಿರೋದು.
ಅದು ಮುಳ್ಳು ಜಾಸ್ತಿ ಇರ್ತದೇನಲ್ಲ ಅದು? ಏನದು?
ಕಬಾಬ್ಗೆ ಅಣ್ಣ.
ಇದು ಕಬಾಬ್ ದೊಡ್ಡದು.
ಕಬಾಬ್ಗೆನಾ ಇದು? ಮುಳ್ಳಿರುತ್ತಾ ಇದು?
ಅದು
ಮುಳ್ಳು ಬರಲ್ಲ, ಕಡಿಮೆ. ಆರ್ಡ್ರಿಗೆಲ್ಲ ಕೊಡೋದೇ ಅದು.
ಮುಳ್ಳು ಕಮ್ಮಿ.
ಅಯ್ಯೋ, ಅದೇ ತಗೋಬೋದಾಗಿತ್ತು. ಹೆಂಗದು ಕೆಜಿ?
ಅದು 200.
ಅದೇ ಫೋನ್ ತಗೊಂಡೋಗಿದ್ದೆ. ನಮ್ಮ ಏನು ಹಳ್ಳಿ ಕಡೆ ತರಕಾರಿ ಎಲ್ಲ ಯಾವ ರೀತಿಯಾಗಿರುತ್ತೆ, ಏನು ಎತ್ತ ಅಂತ ವಿಡಿಯೋ ಮಾಡೋಕ್ಕೆ. ಕೈಯಲ್ಲಿ ಫೋನ್ ಇಟ್ಕೊಂಡು ಹೋಗ್ತೀನಿ, ಬಟ್ ವಿಡಿಯೋ ಮಾಡ್ತಾ ಇಲ್ಲ. ಅಲ್ಲಿ ಹೋಗ್ಬಿಟ್ಟು ತರಕಾರಿ ತೊಗೊಂಡು ಸೀದಾ ಬರ್ತಾ ಇದೀನಿ. ಬಂದಮೇಲೆ ಅಯ್ಯೋ ಇಲ್ಲಿದ್ದು ಏನು ವಿಡಿಯೋನೇ ಮಾಡ್ಲಿವಲ್ಲ ಅನ್ನೋ ಥರ.
ಎಲ್ಲ ವಾಪಸ್ ಹಾಕಿ ಅನ್ಸುತ್ತೆ.
ಅಲ್ವಾ? ಚಿಂಟು ಕೊಟ್ಟಿದ್ರೆ ಕಾರಲ್ಲೇ ಕೂತ್ಕೊಂಡು ಮಾಡಿರೋನು. ನಾನು ಕೈಯಲ್ಲಿ ಫೋನ್ ಇಟ್ಕೊಂಡು ಹೋಗಿದ್ದೆ, ಅದಕ್ಕೆ ಚೆನ್ನಾಗಿ ತರಕಾರಿ ಜೋಡಿಸಿದ್ರು ಅಂತ. ಟೊಮೆಟೊ ಎಲ್ಲ ನೀವು ನಾಳೆ ಭಾನುವಾರ ಸಂತೆ ನಡೀತಾ,
ಸೋಮವಾರ ಬೆಳಗ್ಗೆ ಬಂದು ತಗೊಳ್ಬೇಕು.
ಬಸ್.
ಅವಾಗ ಬಂದು ನೀವು ಟೊಮೆಟೊ ಎಲ್ಲ ತೊಗೊಳ್ಳಿ. ಈಗ ನಮ್ಮನೆಗೆ ಏನು ಬೇಕು ಅಲ್ಲ, ಈಗ 2 ದಿನಕ್ಕೆ ಅಡುಗೆಗೆ
ಯಾವ್ದೋ ಕಾರ್ ಸ್ಕಿಡ್ ಆಗೋಗಿದೆ ಫುಲ್ಲು.
ಏನು ಬೇಕೋ ಅದು ತೊಗೊಂಡಿದ್ದೀನಿ. ಟೊಮೆಟೊ ಎಲ್ಲ ಬೆಂಗಳೂರಿಂದ.
ಅಕ್ಕಿ,
ಕಾರೋ ಬಸ್.
ನುಗ್ಗೆಕಾಯಿ, ಬೇಳೆ, ಆಲೂಗೆಡ್ಡೆ
ಹಾಂ, ಆಲೂಗೆಡ್ಡೆ ಇದೆ, ಬೇಡ.
ಹಾಕಿ ಬರೀ ಅಷ್ಟಾಕಿ ಸಾಂಬಾರು ಮಾಡೋದು ಸಾಕು.
ಪಾಯಸ ಎಲ್ಲ ಸ್ವಲ್ಪ ಚಿಕ್ಕ ಪಾತ್ರೆಯಲ್ಲಿ ಮಾಡಿಸಿ.
ಜಾಸ್ತಿ ಅಷ್ಟೇ.
ಪಾಯಸ ಬೇರೆ ಮಾಡ್ತೀರಮ್ಮ.
ಎರಡು ಹಚ್ಚು ಮೂರು ಹಚ್ಚು ಬೆಲ್ಲ ಹಾಕಿದ್ರೆ ಸಾಕಲ್ಲ? 1 ಲೀಟ್ರ್ ಅಷ್ಟು ನೀರು, 1 ಲೀಟ್ರ್ ನೀರಿಗೆ ಒಂದು ಹಚ್ಚು ಸಣ್ಣ ಹಚ್ಚು ಬೆಲ್ಲ ಎರಡು ಹಾಕಿದ್ರೆ ಸಾಕು.
ಇಷ್ಟು ಎರಡು ಇದು, ಯಾಕಂದ್ರೆ ರಸಾಯನ ಎಲ್ಲ ಮಾಡ್ತೀರಾ, ಅದು ತಿನ್ಬೇಕು, ಅದು ಖಾಲಿ ಮಾಡಬೇಕು.
ಏನ್ ಪಾಯಸಮ್ಮ ಅದು?
ಪಪ್ಪ ಪಪ್ಪ ಇವಾಗ ಹೊಳೆಗೆ ಹೋಗೋಣ
ಮಾಮೂಲಿ ಶಾವಿಗೆ ಪಾಯಸ, ಹೆಸರುಬೇಳೆ ಪಾಯಸ ಮಾಡಂಗಿದ್ರೆ ಮಾಡಿ. ಹೆಸರುಬೇಳೆನೂ ಇದೆ, ತೊಗೊಂಬಂದಿದ್ದೀನಿ ಅದಕ್ಕೆ.
ಪ್ಲೀಸ್, ಆಯ್ತಾ?
ನಂಗೆ ಹೆಸರು ಬೆಳ್ಳಿ, ನನ್ನ ಹೆಸರು ಕಾಳು ತಂದಿಲ್ಲವ.
ಹೆಸರುಬೇಳೆ ಶಾವಿಗೆ ಹಾಕಿ,
ಗಟ್ಟಿ ಆಗ್ಬಾರ್ದು ಕೆಲವು.
ನೀರ್ ಹೊಟ್ಟೋಗಿರುತ್ತಲ್ಲ ಕೆಳಗಡೆ ಇಷ್ಟೊತ್ತಿಗೆಲ್ಲ.
ಹೆಸರುಬೇಳೆ ಶಾವಿಗೆ ಹಾಕಿ ಬೆಲ್ಲ ಹಾಕ್ಬಿಟ್ಟು ಸಾಕು ಸ್ವಲ್ಪ ಪಾಯಸ.
ನೀರ್ ಹೋಗಿರುತ್ತಲ್ಲ ಪಪ್ಪ ಇವಾಗ ಹೋದ್ರೆ ಹೊಳೆಗೆ.
ಎಲ್ಲ ಜಾಸ್ತಿ ಆಗ್ಬಿಡುತ್ತೆ ಕ್ವಾಂಟಿಟಿ, ಯಾರೂ ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಹೊಟ್ಟೆ ಎಲ್ಲ ಉರಿಯುತ್ತೆ ಆಚೆ ಹಾಕೋದು.
ಹೊಳೆಗೆ ಹೋಗಿ ನಂಗೆ ಚಪ್ಪಲಿ ತೊಳ್ಕೊಬೇಕು.
ಸಾಂಬಾರಿಗೆ ಈರುಳ್ಳಿ ಎಲ್ಲ ತಂದಿದ್ದೀನಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ. ಮೇನ್ ಸೋಮವಾರಕ್ಕೆ ಏನು ಬೇಕೋ ಆವಾಗ ತೊಗೊಳ್ಳಿ.
ತುಪ್ಪ ತಗೋಬೇಕನ.
ಹಾಂ, ನಾನು ಹೇಳೋಣ ಅಂದ್ಕೊಂಡೆ ಬೆಳಿಗ್ಗೆ ಫೋನ್ ಮಾಡಿ, ನಮ್ಮ ಮನೆಯವ್ರಿಗೆ ಬರ್ಬೇಕಾದ್ರೆ ತುಪ್ಪ ತೊಗೊಂಬನ್ರಿ ಅಂತ.
ಇನ್ನ 256.
ಮರ್ತೋಗಿಲ್ಲ ನೀವು, ಅಪ್ಪನ ಮೇಲೆ ಕೋಪ ಐತಲ್ಲ, ಮಾಡಲಿಲ್ಲ.
ವಾಚ್ ಕೊಡಿ, ವಾಚ್ ಕೊಡಿ.
ನಿಮ್ಮ ಅಪ್ಪನೇ ಫೋನ್ ಮಾಡಲಿ, ಏನು ಬೇಕು ಕೇಳಲಿ ಅಂದ್ಬಿಟ್ಟು ಅಷ್ಟೇ. ಇಲ್ಲಾಂದ್ರೆ ಮಾಡೇ ಇರ್ತಾರೆ. ಖಾಲಿ ಇಟ್ರು ತುಪ್ಪ ತಂದಿದ್ರೆ ಸಾಕಾಗ್ತದೆ.
ಇನ್ನ 257. ನಾನೇನೋ 5 o'clock 4 o'clock ಅನ್ಕೊಂಡ್ಬಿಟ್ಟಿದ್ದೀನಿ.
ಸೋಮವಾರ ತೊಗೊಂಬನ್ನಿ ಬರ್ತಾ.
ಇನ್ನ 5 o'clock 4 o'clock.
ಈಗ 3 ಗಂಟೆ ಟೈಮ್.
ಅದಕ್ಕೆ ಅಪ್ಪನ್ ಕರ್ಕೊಂಡು ನಾನು ಹೊಳೆಗೆ ಹೋಗ್ತೀನಿ ಚಪ್ಪಲಿ ತೊಳ್ಕೊಂಡು.
ಆಕ್ಚುಲಿ ಈವ್ನಿಂಗ್ ತರ
ಬಾ ನೀನು ಒಳಗೆ ಹೋಗನ್, ಸುಮ್ಮನಿರೋ. ಓವರಾಗಿ ಹೇಳ್ತಾನೆ. ಮನೆ ಕ್ಲೀನ್ ಮಾಡಿ ಫಸ್ಟ್ ಹೋಗೋಣ. ನಿನ್ ಮಗಳು
ತಣ್ಣಗಾಗ್ತಿದೆಯಲ್ಲ ಈವ್ನಿಂಗ್ ಫೀಲಿಂಗು.
ಇನ್ನೇ ನಾನು ಬಂದು 15 ದಿವಸ ಆಯ್ತಾ ಮನೆ ಊರಿಗೆ ನಾನು.
ಯಾರು? ತಿಂಗಳಾಯ್ತು ಅಲೆ ಮೇಲೆ.
ಐ.
ನಾವು ತರಕಾರಿ ತರಕ್ಕೆ ಹೋದಾಗ ಯಾರೂ ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್. ಹಾಗಾಗಿ ಇವಾಗ ಇವರು ಹಾಲು ಮೊಸರು ತರೋದಕ್ಕೆ ಹೋಗೋದಕ್ಕೆ ನಾವು ಈ ಲೆವೆಲಿಗೆ ವೀಡಿಯೋ ಮಾಡ್ತಿದೀವಿ ನೋಡಿ.
ನಾವು ಬರೀ ಅವ್ರ ಹಾಲು ತರಕ್ ಹೋಗಿ ವಿಡಿಯೋ ಮಾಡ್ತಾ ಇದೀವಿ.
ಹಳ್ಳಿಗೆ ಹೋದ್ರೂ ಕೂಡ ನಾವು ಹಾಲನ್ನು ಹಾಲಿನ ಬೂತಲ್ಲೇ ತಗೋಬೇಕು, ಯಾಕಂದರೆ ಅಲ್ಲಿ ಹಾಲು ಕರಿಯೋರು ಕೊಡೋರು ಯಾರೂ ನಮ್ಮ ಅಕ್ಕಪಕ್ಕ ಇಲ್ಲ. ಹಾಗಾಗಿ ಚೇಂಜ್ ಅಲ್ಲೇ ತರಕಾರಿ ಗಾಡಿಗೆ ಹಾಕು. ಈಗ ನಾವಿರೋದು ರಾಮನಾಥ್ಪುರ. ಇದು ನಮ್ಮ ರಾಮನಾಥ್ಪುರ. ಮೊಸರು
ಹೋಗ್ಬೋದಪ್ಪ.
ಹ್ಞೂ.
ನೀರ್ ಕಮ್ಮಿ ಆಗೋಗಿರುತ್ತಲ್ಲ.
ಕಾಣಿಸಲ್ಲ ನಮಗೆ. ಇಲ್ಲಿ ಹತ್ರ ಇಟ್ಕೊಂಡು ನೀನು ಇಟ್ಕೊಳ್ಳೋ ಮಗ ನನಗೆ.
ಒಂದು ಬಾಯಿಲ್ಲ ನಾಳೆ ಕರ್ಕೊ
ಅಯ್ಯಪ್ಪ, ಆಯ್ತು ಹೋಗೋಣ, ಆಯ್ತು.
ಏನು ಮಾಡಿರ್ತಾರೆ.
ನೀವಿರ್ತೀರಾ ಅಂದ್ರೆ ನುಗ್ತೀನಪ್ಪ. ಇರ್ಲಿ.
ನಾನೇ ನುಗ್ಗಿಲ್ಲ ಇವತ್ತವರೆಗೂ.
ರಾಮನಾಥ್ಪುರದಲ್ಲಿ ದೇವಸ್ಥಾನ ಇದೆ. ಅಲ್ಲಿ ಒಂದು ಬಸವನ ಕಲ್ಲು ಕೂಡ ಇದೆ. ಅದು ಅಂದರೆ ನೀರಿನ ಮಧ್ಯದಲ್ಲಿರೋದು. ಅಲ್ಲಿ ಸುಮಾರು ಜನ ಏನಾದರೂ ನೆನೆಸ್ಕೊಂಡು ಆ ಕಲ್ಲಿನ ಒಳಗಡೆ ನುಗ್ಗಿ ಬರ್ತಾರೆ. ಬಂದರೆ ಅವ್ರಿಗೆ ಒಳ್ಳೇದಾಗತ್ತೆ ಅಂತ. ಅಕಸ್ಮಾತ್ ಅವ್ರಿಗೆ ಬರೋಕ್ಕಾಗಿಲ್ಲ, ಅಲ್ಲಿ ಮಧ್ಯದಲ್ಲಿ ಏನಾದರೂ ತಡೆ ಆಯಿತು, ಅವ್ರು ನುಗ್ಗೋಕ್ಕಾಗ್ತಿಲ್ಲ ಅಂದರೆ ಅವ್ರು ಅಂದ್ಕೊಂಡಿದ್ದು ಆಗಲ್ಲ ಅನ್ನೋ ಥರ ಏನೋ ಅಲ್ಲಿನ ಒಂದು ಕತೆ ಇದು. ಬಟ್ ನಮ್ಮ ಮನೆಯವರು ಹೋದಾಗೆಲ್ಲ ಹೇಳ್ತಾನೆ ಇರ್ತಾರೆ ಮಕ್ಕಳಿಗೆ, ಹೋಗೋಣ ಒಂದ್ಸರಿ ಹೋಗೋಣ ಅಂತ. ಆದರೆ ಇವತ್ತಿನವರೆಗೂ ಅವರೇ ಆ ಒಂದು ದೇವಸ್ಥಾನಕ್ಕೆ ಆ ಬಸವನ ಕಲ್ಲು ನೀರಲ್ಲಿ ನುಗ್ಗಿ ಬರೋದು ಬಂದಿಲ್ವಂತೆ. ಬಟ್ ನಮಗೆಲ್ಲ ಒಂದು ಕ್ಯೂರಿಯಾಸಿಟಿ, ನಾವು ಒಂದ್ಸರಿ ಹೋಗಿ ಟ್ರೈ ಮಾಡೋಣ ಅಂತ. ಬಟ್ ನಮ್ಮನೆಯವ್ರಿಗೆ ಅದು ಯಾಕೋ ಅದರಲ್ಲಿ ಅಷ್ಟು ಆಸಕ್ತಿ ಇಲ್ಲ. ಫೈನಲಿ ಅದನ್ನೆಲ್ಲ ಮಾತಾಡಿಕೊಂಡು ಊರಿಗೆ ಬಂದ್ವಿ. ನಮಗೆ ಸ್ವಾಗತ ಕೋರೋದಕ್ಕೆ ಕಾಯ್ಕೊಂಡು ಕೂತಿರೋದು
ಎತ್ತಿ ಅದನ್ನ ಸುಸು ಮಾಡ್ತೀನಿ.
ಅದು ಹೋಗ್ತಾರ. ನಡೀರಪ್ಪ ಒಳಗಡೆ ಹೋಗೋಣ ಫಸ್ಟ್. ನೋಡೋಣ ಮನೆ ಒಳಗೆ.
ಅದು ಒಳಗೋದ್ರೆ ಸ್ನೇಕ್ ಬರುತ್ತೆ.
ಎತ್ಲಾ
ಏ ಇಲ್ಲ, ಅದು ಆ ಕಡೆ ಹೋಗ್ತಾ ಇದ್ವಿ.
ಹೋಗಿ ಬಾ.
ಏಯ್ ಸುಮ್ಮನಿರು, ಆ ಕಡೆ ಹೋಗ್ಲಿ.
ಸುಮ್ಮನಿರ.
ಹೋಯ್ತು. ಅಂತೂ ಇಂತೂ ಬಂದ್ವಿ ನಮ್ಮ ಮನೆಗೆ.
ಪಾಪ ಸ್ಪೆಷಲ್ ಗೆಸ್ಟ್ ಬಂದ್ರು.
ಎಂಟ್ರಿ ಕೊಡೋಣ. ಮನೆಯ ಒಳಗೆ ಹೇಗಾಗಿದೆ ನಮ್ಮ ಮನೆ? ಎನ್ನ ಕರಿಯಾ, ನಮ್ಮ ಕರಿಯ ಹಾಕ್ರು. ಅವನಿಗೆ ಕರೆಕ್ಟಾಗಿ ಬರ್ತಾನೆ ಮಾತ್ರ, ಎಲ್ಲಿದ್ರು ಹುಡಿಕೊಂಡು ಫುಲ್ ಹಾಕ್ಬಿಡ್ರು.
ನಾನು ಹೇಳಿಲ್ಲ, ನಾನೇನೋ ಮಾಡ್ತಿಲ್ಲ ಅನ್ಕೊಂತಾರ, ಆಮೇಲೆ ನಿಮ್ಮನ್ನು ಮಾಡುತ್ತೆ ಮಾತ್ರ.
ಇಲ್ಲಪ್ಪ, ನನ್ನ ಮಗ ವಿಡಿಯೋ ಮಾಡ್ತಿದ್ದಾನೆ,
ನಾನೇನು ಕೆಲಸ ಮಾಡ್ದಿಲ್ವಾ?
ಹೊರಗಡೆ ಸುಮಾರು ಕೆಲಸ ಮಾಡ್ತಿದ್ದಾನೆ.
ಅದು ಹುತ್ತಗಳು ಚಿಕ್ಕ ಚಿಕ್ಕದು ಆ್ಯಂಟ್ಗಳು ಬಂದಿತ್ತಲ್ಲ, ಪೈಪಲ್ಲಿ ಹೊಡೆದಾಕ್ತಾ ಇದ್ದೀನಿ ಫುಲ್ಲು.
ಎಲ್ಲ ಹೆಂಗಾಗಿ
ಅಕ್ಕ ಅದನ್ನು ಗುಡ್ಸ್ಕೊಳ್ಳೋದು. ಅಕ್ಕಂಗೆ ತೋರ್ಸ್ಲಾ ಏನು ಮಾಡ್ತಿದ್ದಾಳೆ ಅವಳು ಅಂತ? ಅಕ್ಕ ತುಮ್ ಕ್ಯಾ ಕರೆಂಗ? ಇಲ್ಲಿ ನೋಡಿ, ಇಲ್ಲಿ ನಮ್ಮ ಕರಿಯ ಸ್ಪೆಷಲ್ ಗೆಸ್ಟ್ ಅವರು ಬಂದಿದ್ದಾರೆ.
ಅದು ಕೈಯಲ್ಲಿ ಕೇಳಕ್ ಆಗ್ತಿಲ್ಲ ಅಂತ.
ಬ್ರೋ ಈಸಿಯಾಗಿ ಕೇಳ್ಬೋದು, ನಾನು ಬಂದೇ ಇರು, ವಿಡಿಯೋ ಮಾಡ್ತೀನಿ.
ಇರುವೆ, ಸ್ಪೈಡರ್.
ಝೂಮ್ ತೋರಿಸ್, ಎಲ್ಲೋಯ್ತದು
ನೋಡು, ಆ ಕಡೆಯಿಂದ ಮಾಡು, ಕ್ಲೀನಾಗಿ ಕಾಣುತ್ತೆ.
ಕಾಣಿಸುತ್ತಾ ನೋಡ್ತೀನಿ. ಫುಲ್ ಇಂಚಿ ಪಿಂಚಿ
ಸ್ಪೈಡರ್ ಮ್ಯಾನ್ ಬೇಕಾ? ಇದ್ರ ಕೈಲಿ ಕಚ್ಚಿಸ್ಕೊಳ್ಳಿ ಸ್ಪೈಡರ್ ಮ್ಯಾನ್.
ನೀನೇ ಬರ್ತಾರ.
ಜಾಗ ಬಿಡು, ಸಾಕು. ಅದು ಭಾರಿ ದೊಡ್ಡ ಹೋಲು ಹೋಗ್ತಾ ಇದೆ. ಸ್ಮೈಲ್ ಅಮ್ಮ.
ಆ ಕಡೆ ಬಜ್ಜಿ ಮನೆ ಕಡೆ ಗುಡ್ಸ ನೀರು ಪಕ್ಕೆ ಎತ್ಕೊಂಡು.
ಎಷ್ಟು ಪಾತ್ರೆ ತೊಳಿತಿದೆ ನೋಡಿ.
ನನ್ನ ಮಗ ಬೆಳೆದಿಟ್ಟಿರೋದು, ನಾನು ಸುಮ್ಮನೆ ಶೋ ಕೊಡ್ತಾ ಇದ್ದೀನಿ ಜಸ್ಟ್ ಬಂದು. ಅಲ್ವಾ ಮನೆ?
ಹಾ,
ಹಬ್ಬ ಎಲ್ಲ
ಫುಲ್ ಕ್ಲೀನ್ ನಡೀತಾ ಇದೆ. ಅಡುಗೆ ಮನೆ ಫುಲ್ ಕ್ಲೀನ್ಡು. ಇವಾಗ ಒಣಗ್ತಾ ಇದೆ ಫುಲ್ ಎಲ್ಲ ಕಡೆ. ಫುಲ್ ಕ್ಲೀನ್. ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಜೋಡಿಸ್ಕೊಂಡಿಲ್ಲ, ಜೋಡಿಸ್ಕೋಬೇಕು. ಎಲ್ಲೇ ಅಪ್ಪ ಮನೆ ಒರೆಸ್ತಾ ಇದ್ದಾರೆ ನೀಟಾಗಿ.
ಲೈಟು ಇಲ್ಲ ಇಲ್ಲಿ.
ಬಂದಿದ್ದ ತಕ್ಷಣ ಇಡೀ ಮನೆ ಕ್ಲೀನಿಂಗ್ ಮಾಡೋದು ಇರುತ್ತೆ. ಯಾಕೆ ಅಂತಂದರೆ ಎಲ್ಲಿ ಏನಾದರೂ ಅಪ್ಪಿತಪ್ಪಿ ಹಾವಿನ ಮರಿಗಳು ಅಥವಾ ಬೇರೆ ಏನಾದರೂ ಒಳಗಡೆ ಸೇರ್ಕೊಂಬಿಟ್ಟಿದ್ರೆ ಅನ್ನೋ ಒಂದು ಭಯ. ಯಾಕಂದರೆ ಹೇಳೋಕ್ಕಾಗಲ್ಲ ಯಾವ ಕಡೆಯಿಂದ ಎಲ್ಲೆಲ್ಲಿ ಏನು ಬರುತ್ತೆ ಅಂತ. ಬಟ್ ನಮ್ಮ ಮನೆಯವ್ರು ತಿಂಗ್ಳಿಗೊಂದ್ಸರಿ ಬಂದಾಗ ಇನ್ನೊಂದು ಮನೆ, ಇದು ಹಾಲು, ಅಡುಗೆ ಮನೆ ಇದೆಲ್ಲನೂ ಸ್ಕೀನ ಬೇರೆಯವ್ರು ಕೊಟ್ಟಿರ್ತಾರೆ. ಇನ್ನೂ ಒಂದು ಮನೆ ಹಿಂದೆಗಡೆ ಇದೆ, ಅದಕ್ಕೆ ರೂಮು ಹಾಲು ಎಲ್ಲ ಇದೆ. ಅದನ್ನು ಅವ್ರು ಕ್ಲೀನ್ ಮಾಡಿರ್ತಾರೆ. ತಿಂಗಳ ತಿಂಗಳ ಬಂದಾಗೆಲ್ಲ ಅದನ್ನು ಮಾತ್ರ ಕ್ಲೀನ್ ಮಾಡ್ಕೊತಾರೆ, ಯಾಕಂದರೆ ಅಲ್ಲಿ ಯಾರೂ ಓಡಾಡೋದಿಲ್ಲ ಅಂತ. ಈ ಒಂದು ಮುಂದ್ಗಡೆ ಪ್ಯಾಸೇಜ್ದು ಕೀ ಇಲ್ಲಿ ಕೆಲಸ ಮಾಡೋರು ಕೊಟ್ಟಿರ್ತಾರೆ, ಅವರು ಓಡಾಡ್ತಿರ್ತಾರೆ ಅಂತ. ಬಟ್ ಇಲ್ಲಿ ಯಾರೂ ಕ್ಲೀನ್ ಮಾಡಲ್ಲ ಫ್ರೆಂಡ್ಸ್. ಏನು ಅಂದರೆ ನಮ್ಮ ಮನೆಯವ್ರು ಯಾರಿಗೂ ಜೋರು ಮಾಡಲ್ಲ, ಏನೂ ಹೇಳಲ್ಲ. ಹಾಗಾಗಿ ಎಲ್ಲ ಹಂಗಂದ್ರೆ ಹಂಗೆ ಇರುತ್ತೆ. ನಾನು ಬಂದಾಗಲೇ ಕ್ಲೀನ್ ಮಾಡಿದ್ರೆ ಅದು ಕ್ಲೀನ್ ಅಂತ ಅಷ್ಟೇ.
ಅಪ್ಪಗೆ ಬಿಸ್ಕೆಟ್ ಕೊಡ್ಲಿಲ್ಲ ಅಲ್ಲಿ.
ಇಲ್ಲೇ ಇದೆ.
ಅಲ್ಲಿ ಇಟ್ಬಿಟ್ರೆ.
ನಮ್ಮಪ್ಪ ಅಂತೀನಿ ಹೆಂಗೋ ಎಲ್ಲ ಕ್ಲೀನ್ ಆಯಿತು ಬೇಗ ಬೇಗ ನಮ್ಮ ಪುಟ್ಟ ಬಂದಿದ್ದಕ್ಕೆ. ಇಲ್ಲ ಅಂದಿದ್ರೆ ಆಯ್ತಾ ಇರಲಿಲ್ಲ ಅಲ್ಲ ಪುಟ್ಟ?
ಗಾಡಿ ತೊಳಿ. ಆ ಪೆಟ್ರೋಲ್ ತಂದ್ರೆ ಇನ್ನೂ ಚೆನ್ನಾಗಿ ಆಗ್ತದೆ.
ಹ್ಞೂ
ಬಂದರೆ ಅದು ಜಮೀನಲ್ಲೆಲ್ಲ ಬರೋದು, ನಮ್ಮ ಜೊತೆಲೆ ಓಡಾಡ್ಕೊಂಡು ಹೋಗೋದು. ಆದರೆ ಮನೆ ಒಳಗಡೆ ಬಂದು ಮನೆ ಒಳಗೆ ಊಟ ಮಾಡ್ತಾರೆ, ಮುಗ್ದು. ನಮ್ಮ ಅಪ್ಪನ ಮುದ್ದೆ ಹಿಂಗೆ ಅನ್ನೋದೇ ಹೆಸರು.
ಹೋದ್ರು ಬೇಡವಾ ಬಾಲ ಮಗ ನೀನು.
ಅದೆಲ್ಲ ಮುದ್ದೆ ಮನೆಯಲ್ಲಾಗದು ಬೈಯೋರು ಕೇಳ್ತಿರ್ಲಿಲ್ಲ ನಮ್ಮ ಅಪ್ಪನ.
ಮತ್ತು ಅದು ಬೇರೆ ಟ್ಯಾಕ್ಟ್ರ್ ಬೇರೆ ನಿಲ್ಸೋಣ, ಅದೇ ಹೆದ್ರ ಕೈ ಬೆಂಕಿ ಹಾಕಿ.
ಮಾಡ್ಸಮ್ಮ ಅಷ್ಟೇ, ಖಾಲಿ ಸಾಕು. ಇನ್ನು ರಾತ್ರಿ ಊಟಕ್ಕೆ.
ಬಂದವ್ರೆ ಒಲೆ ಉರಿಗಿರಿ ಹಾಕ್ತಾರೆ, ತೆಗಿಯೋಣ ಅನ್ನೋದು ಇಲ್ಲ ಅವನು.
ಬಿಸಿನೀರಲ್ಲಿ ಮುಖ ತೊಳ್ಕೊಂಬಿಡು ಚೆನ್ನಾಗಿ ಉಜ್ಜಿ.
ಮುದ್ದೆ ಹಸಿದಿದ್ರಾ? ಅದೇನಾಯ್ತು ನಾಯಿ ಕರಿಯ ಇನ್ನೊಂದು?
ಕೈ ಕಾಲೆಲ್ಲ ಸತ್ತೆ.
ಸತ್ತೋಯ್ತು.
ಆಮೇಲೆ ಫಿಶ್ ಮುಡ್ತೀನಿ.
ಫೈಟಿಂಗ್ ಮಾಡಿ ಎಲ್ಲರ ಹತ್ರ ಫೈಟ್ ಮಾಡೋದು ಅದು ಟೈಟ್ ಇತ್ತು. ಪಾತ್ರೆ ತೆಗ್ದಿಟ್ಟಿದ್ರು ಬಾಯಿ ಆಗ್ತಾ ಇರ್ಲಿಲ್ಲ, ಅದು ಹಂಗೆ ಕುತ್ಕೊಂಡು ಹಿಂಗೆ ನೋಡೋದಾದ್ರೆ ಬಾಯಿ ತಟ್ಟೆ ಬಿಟ್ಟೋದ್ರೆ ಊಟ ಮಾಡಿ ಒಳಗಡೆ ಅವಾಗೆಲ್ಲ ಮುಂದೆ ಕುತ್ಕೊಂಡು ಊಟ ಮಾಡ್ತಿದ್ವಲ್ಲ ಹಳೆ ಮನೇಲಿ, ಅಲ್ಲಿ ಊರೊಳಗಡೆ.
ಹಾ, ತೋರ್ಸಿದ್ರಪ್ಪ.
ಬಾಳೆಗೊನೆ ಏನು ಒಂದು ಬಿಟ್ಟೆ ಇಲ್ವೇನ? ಬರೀ ಇನ್ನು ಈ ಗಿಡ ಚಿಗುರ್ತೈತಪ್ಪ.
ನಾವು ತಿನ್ಸಿ ತಿನ್ಸಿ ತಾನು ಕೈಲಿ ಎಲೆನೂ ಕುಯ್ದು ಹಾಕ್ತಾರೆ.
ಓಯ್.
ಬಂದಾಗೆಲ್ಲ ಬೈದು ಬೈತಾರೆ, ಈಗಲೂ ಕುಯ್ಕೊಂಡವ್ರು.